ಪ್ರಣಯಂ ಸಿನಿಮಾದಿಂದ ಬಂಪರ್ ಗಿಫ್ಟ್. ಸಿನಿಮಾ ನೋಡಿದ್ರೆ 10,000 ಕೊಡ್ತಾರೆ. ಯಾವುದೇ ಪ್ರೀತಿ ಮಾಡಿದಂಥ ಜೋಡಿಗೆ ಅವತ್ತು ಫ್ರೀ ಟಿಕೆಟ್. ಆ ದಿನ ಫ್ರೀ ಸಿನಿಮಾ ತೋರಿಸಿ 10,000ನು ಕೊಡ್ತಾರೆ. ಯಾವತ್ತು ಎಲ್ಲಿ ಅಂದ್ರ ಹೇಳ್ತೀನಿ. ಅದಕ್ಕೂ ಮುನ್ನ ನೀವು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಯ್, ಹಲೋ, ನಮಸ್ಕಾರ. Welcome to Tv19 Kannada. ನಾನು ಪವಿತ್ರ. ಫೆಬ್ರವರಿ 9ನೇ ತಾರೀಕು ರಿಲೀಸ್ ಆದಂಥ ಸಿನಿಮಾ ಪ್ರಣಯಂ. ಪ್ರಣಯಂ ಸಿನಿಮಾ ಒಳ್ಳೆ ರೊಮ್ಯಾನ್ಸ್, ಥ್ರಿಲ್ಲಿಂಗ್, ಮಿಸ್ಟ್ರಿ ಮೂವಿ. ಎಲ್ರಿಗೂ ಇಷ್ಟ ಆಗುತ್ತೆ. ಬೇಕಾದಷ್ಟು ಲವ್ ಸ್ಟೋರೀಸ್ ಬಂದಿರ್ಬೋದು, ಆದರೆ ಇದು ರೆಗ್ಯುಲರ್ ಲವ್ ಸ್ಟೋರಿ ಅಲ್ವೇ ಅಲ್ಲ. ಬಹಳ ಇಷ್ಟ ಆಗುತ್ತೆ. ಸಿನಿಮಾ ನೋಡಿದವ್ರು ಎಲ್ಲರೂ ಸಿನಿಮಾ ಮೆಚ್ಕೊಳ್ತಾ ಇದ್ದಾರೆ. ನಾನು ಸಿನಿಮಾ ನೋಡಿದೆ, ಸಿನಿಮಾ ಕಥೆ ಮಾತ್ರ ಸೂಪರ್ ಆಗಿದೆ, ತುಂಬಾನೇ ಇಷ್ಟ ಆಯಿತು. ಯಾಕೆ ಅಂದರೆ ಯಾವ ಮಿನಿಟಲ್ಲಿ ಯಾವ ಸೀನಲ್ಲಿ ಯಾವ ಥರ ಟ್ವಿಸ್ಟ್ ಬರುತ್ತೆ, ಟರ್ನ್ಸ್ ಬರುತ್ತೆ ಅಂತ ಗೆಸ್ ಕೂಡ ಮಾಡೋಕ್ಕಾಗಲ್ಲ. ಇಡೀ ಸಿನಿಮಾ ಪ್ರೆಡಿಕ್ಟ್ ಮಾಡೋಕ್ಕಾಗೋದೇ ಇಲ್ಲ. ಸ್ಟಾರ್ಟಿಂಗಿಂದ ಕೊನೆವರೆಗೂ ಸೂಪರ್ ಆಗಿ ಆ ಸಸ್ಪೆನ್ಸನ್ನು ಕ್ಯಾರಿ ಮಾಡಿದ್ದಾರೆ. ಆ್ಯಂಡ್ ಕಥೆ ಮಾತ್ರ ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಈಗ ಸಿನಿಮಾ ಇಷ್ಟು ಭರ್ಜರಿ ಪ್ರದರ್ಶನ ಕಾಣಬೇಕಾದ್ರೆ ಸಿನಿಮಾ ಟೀಮಿಂದ ಒಂದೊಳ್ಳೆ ಭರ್ಜರಿ ಗಿಫ್ಟ್, ಅದು ಪ್ರೀತಿ ಮಾಡಿದವ್ರಿಗೆ, ಪ್ರೀತಿ ಮಾಡಿ ಮದುವೆ ಆಗಿರೋರ್ಗೆ, ಈಗ ಲವ್ ಮಾಡ್ತಾ ಇರೋರ್ಗೆ, ಜೊತೆಗೆ ಹೊಸದಾಗಿ ಮದುವೆ ಆಗಿರೋರ್ಗೂ ಕೂಡ, ಇವರೆಲ್ರಿಗೂ ಕೂಡ ಒಂದು ಭರ್ಜರಿ ಗಿಫ್ಟ್. ಏನಪ್ಪಾ ಅದು ಅಂದರೆ ಫೆಬ್ರವರಿ 14 valentines day, ಪ್ರೇಮಿಗಳ ದಿನ. ಸೊ ಇದು ಒಂದೊಳ್ಳೆ ಲವ್ ಸ್ಟೋರಿ ಆಗಿರೋದ್ರಿಂದ ಆ ಟೀಮ್ ಅಂದರೆ ಪ್ರಣಯಂ ಸಿನಿಮಾ ಟೀಮ್ ಕೊಡ್ತಾ ಇರುವಂಥ ಗಿಫ್ಟ್ ಏನಪ್ಪಾ ಅಂದರೆ ನಿಮಗೆ ಫ್ರೀ ಟಿಕೆಟ್. ಅಂದರೆ ನೀವು ಟಿಕೆಟ್ ಬೈ ಮಾಡೋ ಹಾಗೆ ಇಲ್ಲ, ಆದರೆ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡ್ಬೋದು. ಬರೀ ಸಿನಿಮಾ ನೋಡ್ಬೋದಾ, ಬರೀ ಫ್ರೀ ಟಿಕೆಟಾ ಅಂದರೆ ಇಲ್ಲ. ಅದಕ್ಕಿಂತ ಬಂಪರ್ ಗಿಫ್ಟ್ ಏನು ಗೊತ್ತಾ? 10,000 ಪ್ರೈಸ್ ಮನಿ ಇದೆ. ಸಿನಿಮಾ ನೋಡಿ ಸಿಂಪಲ್ ಆಗಿರೋ ಕ್ವೆಶನ್ಸ್ಗೆ ಆನ್ಸರ್ ಮಾಡಿದರೆ ಸಾಕು, 10,000 ಗಿಫ್ಟ್ ಕೊಡ್ತಾರೆ. ಯಾವತ್ತಪ್ಪ ಅಂದರೆ 14ನೇ ತಾರೀಕು valentines day ದಿನ. ಈಗಾಗಲೇ ನಾನು ಹೇಳಿದೆ, ಪ್ರೇಮಿಗಳ ದಿನಾಚರಣೆಗಾಗಿ ಪ್ರೀತಿಯಿಂದ ಪ್ರಣಯಂ ಸಿನಿಮಾದಿಂದ ಪ್ರೇಮಿಗಳಿಗೆ ಕೊಡ್ತಾ ಇರುವಂಥ ಉಡುಗೊರೆ ಇದು. ಸೊ ನೀವು ಹೋಗಿ ಸಿನಿಮಾ ನೋಡ್ಬೋದು, ಅದರ ಜೊತೆಗೆ ಹೂ ಕೊಟ್ಟು ನಿಮ್ಮನ್ನ ಪ್ರೀತಿಯಿಂದ welcome ಮಾಡ್ಕೊಳ್ತಾರೆ. ಯಾವ್ದಾದ್ರು ಥಿಯೇಟ್ರಲ್ಲಿ ಈ ಥರ ನಾವು ಸಿನಿಮಾಗೆ ಹೋಗಿ ನಮಗೆ ಫ್ರೀ ಟಿಕೆಟ್ ಕೊಟ್ಟು ನಮಗೆ ದುಡ್ಡು ಕೊಟ್ಟು ಈ ಥರ ಪ್ರೀತಿಯಿಂದ welcome ಮಾಡಿರೋದು ನೋಡಿದ್ದೀರಾ? ಆದರೆ ಇದನ್ನು ನೀವು 14ನೇ ತಾರೀಕು ನೋಡ್ಬೋದು, ಜೊತೆಗೆ ಅನುಭವಿಸ್ಬೋದು. ಈ ಥರ ಎಂಟ್ರಿ ಆಗ್ತಿದಂಗೆ ಆ ಥರ ಎಂಟ್ರಿ ಯಾವತ್ತೂ ಸಿಕ್ಕಿರಲ್ಲ ನಿಮಗೆ. ಸೊ ಅಂಥ ಎಂಟ್ರಿ ಇದು ಪ್ರಣಯಂ ಸಿನಿಮಾ ಟೀಮ್ ಕಡೆಯಿಂದ ಸಿಗ್ತಾ ಇರೋ ಗಿಫ್ಟ್. ಸೊ ಆ ದಿನ ನೀವು ನಿಮ್ಮ ಜೋಡಿ ಸಿನಿಮಾಗೆ ಹೋಗ್ಬೋದು, ಜೊತೆಗೆ ಕಾಲೇಜವ್ರಿಗೂ ಕೂಡ ಫ್ರೀ ಇದೆ. ನಿಮ್ಮ ಗರ್ಲ್ ಫ್ರೆಂಡ್ ಆಗಿರಲಿ, ಬಾಯ್ ಫ್ರೆಂಡ್ ಆಗಿರಲಿ, ಅಥವಾ ಕಪಲ್ಸ್ ಆಗಿರಲಿ, ಯಾರು ಬೇಕಾದರೂ ಹೋಗಿ ಸಿನಿಮಾನ ಫ್ರೀಯಾಗಿ ನೋಡ್ಬೋದು. ಆ್ಯಂಡ್ ಇನ್ನೊಂದು, ಸಿನಿಮಾ ನೋಡ್ತಾ ಅದರಲ್ಲಿ ಒಂದಷ್ಟು ಇನ್ಫಾರ್ಮೇಷನ್ನ ನೀವು ಕಲೆ ಹಾಕಿ, ಯಾಕಂದರೆ ವೆರಿ ಸಿಂಪಲ್ ಸಿಂಪಲ್ ಕ್ವೆಶನ್ಸನ್ನು ಕೇಳ್ತಾರೆ, ಉತ್ತರ ಕೊಡಿ, 10,000 ಗೆಲ್ಲಿ. ನಿಮಗೆ ಈ ಕಂಟೆಂಟ್ ಇಷ್ಟ ಆಯಿತಾ, ವಿಡಿಯೋ ಇಷ್ಟ ಆಯಿತಾ, ಈಗಲೇ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈಗಲೇ ನೀವು ಈ ವಿಡಿಯೋನ ಬೇರೆಯವ್ರಿಗೆ ಶೇರ್ ಮಾಡಿ, ಯಾಕಂದರೆ ನಿಮ್ಮ ಸರ್ಕಲಲ್ಲೇ ಬೇಕಾದಷ್ಟು ಜನ ಜೋಡಿಗಳಿರ್ತಾರೆ, ಅವರು ಸಿನಿಮಾ ನೋಡಲಿ. Thanks for watching.